ರಾಜ್ಯದಲ್ಲಿ ಮತ್ತೆ ಸಿದ್ದರಾಮೋತ್ಸವದ ಕೂಗು ಜೋರಾಗ್ತಾ ಇದೆ. 2 ವರ್ಷಗಳ ಹಿಂದೆ ದಾವಣಗೆರೆಯಲ್ಲಿ ಅದ್ದೂರಿ ಸಿದ್ದರಾಮೋತ್ಸವ ಮಾಡಿದಂತಹ ಸಿದ್ದರಾಮಯ್ಯ ಈಗ ಆಗಸ್ಟ್ 9ನೇ ತಾರೀಕು, ಅಂದರೆ ನಾಳಿದ್ದು ಮೈಸೂರಿನಲ್ಲಿ ಮತ್ತೊಂದು ರಣಕಹಳೆಯನ್ನು ಮೊಳಗಿಸ್ತಾ ಇದ್ದಾರೆ. ಈ ರಣಕಹಳೆಗೆ ಅವರ ಅಭಿಮಾನಿಗಳು ಹುಲಿಯ ಹಬ್ಬ ಅಂತ ಹೆಸರನ್ನು ಇಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈಗ ಹುಲಿಯ ಹಬ್ಬದೇ ಅಬ್ಬರ. ಸಿದ್ದರಾಮಯ್ಯನವರ ವಿರುದ್ಧ ಬಿಜೆಪಿ ಜೆಡಿಎಸ್ ನಾಯಕರು ಪಾದಯಾತ್ರೆ ಶುರು ಮಾಡಿದ್ದೆ ತಡ ಸಿದ್ದರಾಮಯ್ಯನವರ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಬೃಹತ್ ಅಭಿಯಾನವನ್ನೇ ಶುರು ಮಾಡಿಬಿಟ್ಟಿದ್ದಾರೆ. ಆಗಸ್ಟ್ 9ನೇ ತಾರೀಕು ಮೈಸೂರಿನಲ್ಲಿ ಅದ್ದೂರಿ ಅಹಿಂದ ಸಮಾವೇಶ ಇದೆ, ಅದಕ್ಕೆ ಎಲ್ಲರೂ ಬರಬೇಕು, ಇದಕ್ಕೆ ನಾವು ಹುಲಿಯಾ ಹಬ್ಬ ಅಂತ ಹೆಸರಿಟ್ಟಿದ್ದೀವಿ ಅಂತೇಳಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ನಾಳಿನ ಮೈಸೂರಿನ ಸಮಾವೇಶ ಇಡೀ ರಾಷ್ಟ್ರದ ಗಮನ ಸೆಳೀತಾ ಇದೆ. ಯಾಕಂದರೆ ಕರ್ನಾಟಕದತ್ತ ಖುದ್ದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರೇ ಒಂದು ಕಣ್ಣನ್ನು ಇಟ್ಟಿದ್ದಾರೆ. ಏನು ನಡೀತಾ ಇದೆ ಮೂಡಾ ವಿಚಾರದಲ್ಲಿ, ಏನಾಗ್ಬೋದು ಸಿದ್ದರಾಮಯ್ಯನವರ ಕೇಸ್ ಅನ್ನೋದ್ರ ಬಗ್ಗೆ ಅವರು ತುಂಬಾ ಆಸಕ್ತಿ ವಹಿಸಿ ಕರ್ನಾಟಕದತ್ತನೇ ಹೆಚ್ಚಿನ ಚಿತ್ತವನ್ನು ಹರಿಸಿದ್ದಾರೆ. ಈಗಾಗಲೇ ಮೈಸೂರಿನಲ್ಲಿ ನಡೆಯುವಂತಹ ಸಮಾವೇಶ ಇಡೀ ರಾಷ್ಟ್ರದ ಗಮನ ಸೆಳೀತಾ ಇದೆ. siddaramothsava ಹೇಗೆ 15 ಲಕ್ಷ ಜನ ಸೇರಿದ ಮೇಲೆ ಇಡೀ ರಾಷ್ಟ್ರದ ಗಮನವನ್ನು ಸೆಳೀತೋ, ಅದೇ ರೀತಿ ನಾಳಿದ್ದು ಆಗಸ್ಟ್ 9ನೇ ತಾರೀಕು ಮೈಸೂರಿನಲ್ಲಿ ನಡೆಯುತ್ತಿರುವಂತಹ ಸಮಾವೇಶ ಮತ್ತೆ ರಾಷ್ಟ್ರದ ಗಮನ ಸೆಳೀತಾ ಇದೆ. ಸಿದ್ದರಾಮಯ್ಯನವರು ಈ ಸಮಾವೇಶವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಈ ಸಮಾವೇಶದ ಮೂಲಕ ನಾನು ಬಿಜೆಪಿ ಜೆಡಿಎಸ್ ನಾಯಕರಿಗೆ ಉತ್ತರವನ್ನು ಕೊಡಬೇಕು, ಈ ಸಮಾವೇಶದ ಮೂಲಕನೇ ನನ್ನದೇನು ತಪ್ಪಿಲ್ಲ ಅನ್ನೋದನ್ನು ನಾನು ಜನತೆಗೆ ತೋರಿಸ್ಬೇಕು, ಈ ಸಮಾವೇಶದ ಮೂಲಕನೇ ನಿಮಗಿಂತ ಹೆಚ್ಚಿನ ಜನಬೆಂಬಲ ನನಗಿದೆ ಅನ್ನೋದನ್ನು ತೋರಿಸ್ಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದಿರುವಂಥ ಸಿದ್ದರಾಮಯ್ಯ ಮೈಸೂರು ಸಮಾವೇಶವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಮೊದಲೆಲ್ಲ ಬರೀ 5 ಜಿಲ್ಲೆಗಳಿಂದ ಮಾತ್ರ ಜನರನ್ನು ಕರೆಸಬೇಕು ಅನ್ನೋ ಒಂದು ಲೆಕ್ಕಾಚಾರ ಇತ್ತು. ಆದರೆ ಪರಿಸ್ಥಿತಿ ಬೇರೆ ರೀತಿಯ ತಿರುವನ್ನು ಪಡ್ಕೊಂಡ್ಮೇಲೆ ಉತ್ತರ ಕರ್ನಾಟಕದ ಭಾಗದ ಸಿದ್ದರಾಮಯ್ಯನವರ ಅಭಿಮಾನಿಗಳು ತಮ್ಮ ಸ್ವಂತ ಖರ್ಚಿನಲ್ಲೇ ಮೈಸೂರಿನತ್ತ ಬರ್ತಾ ಇದ್ದಾರೆ. ಮೈಸೂರಿನಲ್ಲಿ ಮತ್ತೊಂದು siddaramothsava ಖಂಡಿತ ನಡೆಯುತ್ತೆ ಅನ್ನೋ ಮಾತುಗಳು ಈಗಾಗಲೇ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು. ಯಾಕಂದರೆ ಜೆಡಿಎಸ್ ಬಿಜೆಪಿ ಪಾದಯಾತ್ರೆಯಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಜನ ಸೇರ್ತಾ ಇಲ್ಲ, ಅವ್ರು ಅಂದ್ಕೊಂಡಷ್ಟು ಜನ ಬರ್ತಾ ಇಲ್ಲ. ಅದೇ ಸಿದ್ದರಾಮಯ್ಯನವರು ಬಳ್ಳಾರಿಗೆ ಪಾದಯಾತ್ರೆಗೆ ಹೋಗಬೇಕಾದ್ರೆ ಅಥವಾ ಮೈಸೂರಿನಲ್ಲಿ ಚಾಮರಾಜನಗರದಲ್ಲಿ ನಡೆದಂತಹ ಭಾರತ್ ಜೋಡೋ ಯಾತ್ರೆ, ಈ ಯಾತ್ರೆಯಲ್ಲಿ ಲಕ್ಷಾಂತರ ಜನ ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯನವರ ಹಿಂದೆ ಹೆಜ್ಜೆ ಹಾಕ್ತಾರೆ. ಆದರೆ ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆಯಲ್ಲಿ ಹೆಚ್ಚಿನ ಜನ ಕಾಣ್ತಾನೇ ಇಲ್ಲ. ಕೇವಲ ಪಾದಯಾತ್ರೆ ಶುರುವಾದಾಗ ಸ್ವಲ್ಪ ಜನ ಕಾಣ್ತಾರೆ, ನಂತರ ಜನ ಅವ್ರ ಪಾಡಿಗೆ ಅವರು ಮನೆಗೆ ಹೊರಟೋಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಬಿಜೆಪಿ ಜೆಡಿಎಸ್ ನಾಯಕರ ನಿದ್ದೆಗೆಡಿಸಿದ್ರೆ, ಇತ್ತ ಸಿದ್ದರಾಮಯ್ಯನವರು ಆಗಸ್ಟ್ 9ನೇ ತಾರೀಕು ಮೈಸೂರಿನ ಸಮಾವೇಶವನ್ನು ಭರ್ಜರಿ ಯಶಸ್ಸು ಮಾಡಬೇಕು, ಈ ಮೂಲಕ ನಾನು ದೋಸ್ತಿಗಳಿಗೆ ಟಕ್ಕರ್ ಕೊಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಹೀಗಾಗಿ ಮೊದಲಿಗೆ 2 ಲಕ್ಷ ಜನ ಸೇರಿಸ್ಬೇಕು ಅಂತ ಲೆಕ್ಕಾಚಾರ ಹಾಕ್ಕೊಂಡಿದ್ರು. ಆದರೆ 2 ಲಕ್ಷಕ್ಕಿಂತ ಅಧಿಕ ಜನ ಸೇರುವ ನಿರೀಕ್ಷೆ ಇರೋದ್ರಿಂದ ಮೈಸೂರಿನ ಸಮಾವೇಶ ಇಡೀ ರಾಷ್ಟ್ರದ ಗಮನ ಸೆಳೀತಾ ಇದೆ. ಖುದ್ದು ನರೇಂದ್ರ ಮೋದಿಯವರೇ ಮೈಸೂರಿನ ಸಮಾವೇಶದ ಬಗ್ಗೆ ವಿಶೇಷವಾದ ನಿಗಾವನ್ನು ವಹಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಇವರು ಪಾದಯಾತ್ರೆಯನ್ನು ಮಾಡಿ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನಕ್ಕೆ ಖುದ್ದು ಮೈತ್ರಿ ನಾಯಕರ ಅನುವು ಮಾಡಿಕೊಟ್ರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ.